ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರ ಸಹಿತ ನನಗೆ ಫೋನ್ ಮಾಡಿ ನೀವು ಮಾಡಾಕತ್ತಿದ್ ಸರಿ ಐತಿ, ಅವ್ರ ದಬ್ಬಾಳಿಕೆ ಜಾಸ್ತಿ ಆಗೈತಿ, ನಮ್ಗೆ ಯಾವ ಗೌರವನೂ ಇಲ್ಲ ಅನ್ನುವಂತ ಪರಿಸ್ಥಿತಿ ಅವ್ರ ಪಕ್ಷದ ಕಾರ್ಪೊರೇಟರ್ಗಳು ಹೇಳುವಂತ ಸ್ಥಿತಿ ಐತಿ. ಇವತ್ತು ಇದನ್ನ ಒನ್ ಮ್ಯಾನ್ ಶೋ ನನ್ನ ಡಿಕ್ಟೇಟರ್ಶಿಪ್ ಮಾಡ್ದಾಗ ಹೊಕ್ಕ ಹೊಂಟಾರ, ಅದು ಆಗ್ಲಾರ್ದ ಕತಿ. ಇವತ್ತು ಧಾರವಾಡವನ್ನ ನುಂಗಿ ನೀರ್ ಕುಡ್ದಾರ, ನುಂಗಿ ನೀರ್ ಕುಡ್ದಾರ. ಅದು ಒಂದೊಂದ ಯಾವಾಗ ಮಾಡೋದು ಮಾಡೋಣ. ಇವತ್ತು ಮೇಯರ್ ಅವ್ರ ಜವಾಬ್ದಾರಿ ಇದು, ಮತ್ ಕಮಿಷನರ್ ಜವಾಬ್ದಾರಿ. ಈ ಕೊಡ್ಬೇಕೋ ಕೊಡಬಾರ್ದು ಅಂತ ಡಿಸಿಷನ್ ತಗೊಳ್ತಕ್ಕಂತ ಹಕ್ಕು ಮಹಾನಗರ ಸಭೆಯ ಸದಸ್ಯರು ಮತ್ತು ಮೇಯರ್ ಏನದಾರ ಅವ್ರ ಜವಾಬ್ದಾರಿ. ಈ MLA ಏನ್ ಕಿತ್ತೀವಿ, ಇದಕ್ಕೂ ಅವ್ರಿಗೆ ಅಧಿಕಾರ ಏನೈತಿ? ನೀವು ಕಾರ್ಯವನ್ನು ಮಾಡಕತ್ತೀರಿ, ನಾವು ಡೆವಲಪ್ಮೆಂಟ್ ಮಾಡಕತ್ತೀವಿ ಅಂತಿರಲ್ಲ, ನಿಮ್ ಡೆವಲಪ್ಮೆಂಟ್ ಬರ್ರಿ ಬೇಕಾದ್ರೆ ತೋರಿಸ್ಬಿಡ್ರಿ. ಅಕಸ್ಮಾತ್ ಇಲ್ಲಿ ಏನಾರ ಡೆವಲಪ್ಮೆಂಟ್ ಇತ್ತಂದ್ರ ನಾವ ಬಿಟ್ಟು ಬಿಡ್ತೇವೆ. ನಿನ್ನೆ ಮೊನ್ನೆ ಎರಡು ರಾತ್ರೋ ರಾತ್ರಿ ಕಲ್ಲಿನ ಒಂದ ಇದನ್ನ ಹಾಕಿ ಕಡಿ ಹಾಕಿ ಏನು ಭಾರಿ ಕೆಲಸ ಮಾಡಕತ್ತೇನೆ ಅನ್ನೋ ಹಂಗ ಮಾಡ್ತಾರ. ಹಿಂದುತ್ವವನ್ನು ಇವರೇ ಗುತ್ತಿಗೆ ತಗೊಂಡಾರ ಅನ್ನೋರಂಗ ಮಾತಾಡ್ತಿರ್ತಾರ ಒಮ್ಮೆ, ನಾನು ಹಿಂದೂ ನಾನು ಹಿಂದೂ. ಮತ್ತಿದೇನು ಹಿಂದೂಗಳ ಫಂಕ್ಷನ್ ಬೇರೆದವ್ರ ಫಂಕ್ಷನ್ ಇದು? ದಸರಾ ಉತ್ಸವ ಯಾರ ಫಂಕ್ಷನ್ ಇದು? ದಸರಾ ಕೆಡ್ಸಕ್ ಯಾರ ಕಾರಣ? ಅರವಿಂದ್ ಬೆಲ್ಲದನೇ ಕಾರಣ, ಬೇರೆ ಯಾರು ಇಲ್ಲ. ಅವರೇ ನೇರವಾಗಿರ್ತಕ್ಕಂಥ ಕಾರಣ. ಅವರು ಅಧಿಕಾರ ಶಾಶ್ವತವಾಗಿರ್ತೈತೆ ಅಂತ ತಿಳ್ಕೊಂಡಾರ. ನಿಮ್ಮ ಕನ್ನಡಿ ನಿಮಗ್ ಗೊತ್ತಿಲ್ಲ ಏನೇನ್ ನಡೆದೈತೆ ಅಂತ ಹೇಳಿ, ಏನೇನ್ ಆಗಾಕತ್ತೈತಿ ಏನೇನ್ ನಡೆದೈತೆ ಅವ್ರ ಕನ್ನಡಿ ಗೊತ್ತಿಲ್ಲ. ಅದು ಸಮೀಪ ಗೊತ್ತಾಕೈತಿ. ನಾವು ಕಮಿಷನರ್ ಅವ್ರಿಗೆ ಇಷ್ಟ ಹೇಳ್ತೇವೆ, ಕೂಡಲೇ ಕಮಿಷನರ್ ಅವರು ವಸ್ತು ಪ್ರದರ್ಶನಕ್ಕೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಕ್ಷಣವೇ ಅವರು ಅವಕಾಶ ಕೊಡ್ಬೇಕು. ಇಲ್ಲದೇ ಇದ್ರೆ ನಾಳೆ ಮುಖ್ಯಮಂತ್ರಿಗಳು ಬರ್ತಾರೆ, ಮುಖ್ಯಮಂತ್ರಿಗಳ ಹತ್ರ ಹೋಗ್ತೇವೆ ನಾವು. ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಊರಾಗ ನಡೀತಕ್ಕಂಥದ್ದು, ಅವ್ರ ಕ್ಷೇತ್ರದಾಗ ನಡೀತಕ್ಕಂಥದ್ದು ದಸರಾ ಉತ್ಸವ ಇಲ್ಲಿ ನಡೀತದ, ಅವ್ರಿಗೆಲ್ಲಾ ಮಾಹಿತಿ ಇದೆ. ನಾನು ಮೊದಲ ಅವ್ರ ಜೊತೆಗೆ ಇದ್ದವನ, ಎಲ್ಲಾ ಗೊತ್ತಿದೆ ಅವ್ರಿಗೇನ್ ಗೊತ್ತಿಲ್ಲ ಅಂತಲ್ಲ. ನಾಳೆ ಮುಖ್ಯಮಂತ್ರಿ ಹತ್ರ ಆದ್ರೂ ಹೋಗಾಕ್ ತಯಾರಿದ್ದೇವೆ, ಅಲ್ಲಿಂದ ಆದ್ರೂ ಅನುಮತಿ ಕೊಡ ಅಂತ ಕೇಳ್ತೇವೆ. ಇವತ್ತು ನಾನು ಎಲ್ಲಾ ಬಂದಿರತಕ್ಕಂಥ ಕಾರ್ಪೊರೇಟರ್ಗಳಲ್ಲಿ, ಎಲ್ಲಾ ಮಾಜಿ ಮೇಯರ್ ಆಗಿರ್ತಕ್ಕಂಥ ದಾನಪ್ಪನವರಾಗ್ಲಿ, ಗುರುಕಾರ್ ಎಲ್ಲರೂ ಇವ್ರವ್ರಲ್ಲೇ ಇದೆ. ಇವತ್ತು ಕಾರ್ಪೊರೇಷನ್ದಾಗ ರೆಸೊಲ್ಯೂಷನ್ ಆಗಿದೆ, ದಸರಾ ಉತ್ಸವ ಪಟಾಕ್ಸಿಗೆ ಯಾರೂ ತೊಂದರೆ ಕೊಡ್ಲಾರ್ದಂಗ ಮಾಡಿಕೊಡ್ಬೇಕಂತೇಳಿ. ಇವತ್ತು MLA ಒಬ್ಬ ಹೇಳ್ತಾನಂದ್ರ ಮತ್ತೆ 82 ಮಂದಿ ಕಾರ್ಪೊರೇಟರ್ ನಿರ್ಣಯ ಮಾಡಿದ್ದಕ್ಕೆ ಅದಕ್ಕೆ ವ್ಯಾಲ್ಯೂ ಏನೈತೆ ಹಂಗಾರ? ಇವತ್ತು ಒಮ್ಮತದ ನಿರ್ಧಾರ ಅದು. 24/9/2024ರಂದು 560 ನಿಮ್ಮ ಇದ್ರದ್ದು ನನ್ನ ಹತ್ರ ಕಾಪಿ ಇದೆ, ರೆಸೊಲ್ಯೂಷನ್ ಪಾಸ್ ಮಾಡಿದ ಕಾಪಿ. ಮತ್ತೆ ಅದಕ್ಕೆ ಬೆಲೆ ಏನು ಉಳಿತು? 82 ಮಂದಿ ಕಾರ್ಪೊರೇಟರ್ ನಿರ್ಧಾರ ತಗೊಂಡಿರ್ತಾರ ಈ ಊರಾಗ ಏನ್ ಆಗ್ಬೇಕಂತೇಳಿ. ಇವತ್ತು ಇನ್ನೂ ಒಂದು ಮಾಡ್ತಾ ಇದಾರ. ಇವತ್ತು ಧಾರವಾಡದಲ್ಲಿ ಇರ್ತಕ್ಕಂಥ ಕಡಪ ಮೈದಾನ ಬೆಲೆ ನಿಮಗ್ ಇದು 60,000 ಸ್ಕ್ವೇರ್ ಫೀಟ್ ಐತಿ. 5 ರೂಪಾಯಿಗೆ ಸ್ಕ್ವೇರ್ ಫೀಟ್ ಬಾಡಿಗೆ. 60,000 ಇಂಟು 5,000 ಎಷ್ಟಾತ್ ಹೇಳ್ರಿ? 5 ರೂಪಾಯಿ ಎಷ್ಟಾತು? 3 ಲಕ್ಷ ಪರ್ ಡೇ ಇದರ ದರ.
ಇದರ ದರ ಪರ್ ಡೇ 3 ಅಂದ್ರೆ ಇಲ್ಲಿ ಯಾರೂ ಬರಬಾರ್ದು, ಅಷ್ಟು ದರವನ್ನ ಇವತ್ತು ಏಕಾಏಕಿ ಏರಿಸಿದ್ದಾರೆ. ಅದ್ರ ಜೊತೆಗೆ ಹುಬ್ಬಳ್ಳಿಯಾಗ ಒಂದು ನೆಹರು ಮೈದಾನ ಐತಿ, ಅದರ ಬೆಲೆ ವಿದ್ಯಾರ್ಥಿಗಳಿಗೆ 100 ರೂಪಾಯಿ, ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ 200, ಕಾಲೇಜ್ ವಿದ್ಯಾರ್ಥಿಗಳಿಗೆ 1000, ಸಂಘ ಸಂಸ್ಥೆಗಳಿಗೆ 2000, ಮತ್ತು ಏನೋ ದೊಡ್ಡ ಕಾರ್ಯಕ್ರಮ ಇದ್ರೆ 4000, ಸಂಗೀತ ಕಾರ್ಯಕ್ರಮ ದೊಡ್ಡ ಪ್ರಮಾಣ ಟಿಕೆಟ್ ಹಚ್ಚಿದ್ರೆ 20,000 ಬೆಲೆಗಿತ್ತು. ಧಾರವಾಡದಾಗ ಒಂದು ದಿನಕ್ಕೆ ಇದು ಏನೋ ಇಲ್ಲಿ ಹೋಗ್ಬಿಟ್ರೆ ಬಾಯಿ ಮುಚ್ಕೊಂಡು ಅವ ಉಸಿರು ಸಿಂಡ್ ಸಾಯ್ತಾನ, ಆ ಪರಿಸ್ಥಿತಿ ಒಳಗೆ ಐತಿ ಇದು. ಇದಕ್ಕೆ 3 ಲಕ್ಷ ರೂಪಾಯಿ ಬೆಲೆ ಇಟ್ಟಾರ. ಅಂದ್ರೆ ಇವ್ರು ಹೇಳೋರಿಲ್ಲ ಕೇಳೋರಿಲ್ಲ ಆಗೈತಿ. ಅದಕ್ಕ ನಾವು ಇಷ್ಟೇ ಹೇಳ್ತೇವೆ, ದಸರಾ ಉತ್ಸವಕ್ಕ ಕೂಡಲೇ ಮಾನ್ಯ ಕಮಿಷನರ್ ಅವರು ಕ್ರಮ ತಗೋಬೇಕು ಮತ್ತು ಅವಕಾಶ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತೇನೆ.